ಇದ್ರೆ ಖುಷಿಯಾಗಿರಬೇಕು, ಆರಾಮಾಗಿರಬೇಕು, ನೆಮ್ಮದಿಯಾಗಿರಬೇಕು. ಇದ್ರೆ ನೆಮ್ಮದಿಯಾಗಿರಬೇಕು ಸಾಂಗ್ ಬಂದಿದೆ. ಅದ್ರ ಬಗ್ಗೆ ಹೇಗನ್ಸುತ್ತೆ ನೋಡ್ಕೊಂಬರೋಣ ಬನ್ನಿ. ಇವತ್ತಿನ ಕಂಟೆಂಟ್ ಇದ್ರೆ ನೆಮ್ಮದಿಯಾಗಿರಬೇಕು. ಇದು ದರ್ಶನ್ ಅವರ ಡೆವಿಲ್ ಸಿನಿಮಾದ ಸಾಂಗ್. ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕಲ್ಲಿ ದೀಪಕ್ ಬ್ಲೂ ಅವರು ಹಾಡಿರೋದು. ಟ್ರೆಂಡಿಂಗ್ ಡೈಲಾಗ್ ಅದನ್ನಿಟ್ಕೊಂಡು ಒಂದು ಸಾಂಗ್. ಮಿಲನಾ ಪ್ರಕಾಶ್ ಅವರು ಡೈರೆಕ್ಟ್ ಮಾಡ್ತಿರುವಂಥ ಸಿನಿಮಾ ಡೆವಿಲ್ ಈಗಾಗಲೇ ರಿಲೀಸ್ ಆಗಬೇಕಿತ್ತು, ಕಾರಣಾಂತರಗಳಿಂದ ಅದು ಮುಂದಕ್ಕೆ ಹೋಗಿದೆ. ಈವನ್ ಸಾಂಗ್ ಕೂಡ ಅಷ್ಟೇ, ರಿಲೀಸ್ ಆಗಬೇಕಾಗಿರುವಂಥ ಟೈಮಲ್ಲೇ ಜಾಮೀನು ರದ್ದಾಗಿರೋದಕ್ಕೆ ಮತ್ತೆ ಮುಂದಕ್ಕೆ ಹಾಕಿ ಅಟ್ಲೀಸ್ಟ್ ಒಂದು ಸ್ವಲ್ಪ ದಿನದಲ್ಲೇ ರಿಲೀಸ್ ಮಾಡಿದ್ರು. ತುಂಬ ಮುಂದೆ ಕೂಡ ಹಾಕಲಿಲ್ಲ. ಎಲ್ಲರೂ ಒಂದು ಬ್ಯಾಂಗರ್ನ ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಈ ಒಂದು ಟೈಟಲ್ನ ಇಟ್ಕೊಂಡು. ಆದರೆ ತುಂಬ ಸಾದಾ ಅಂತ ಅನ್ನಿಸ್ತು ಸಾಂಗ್. ಅಷ್ಟು ಇಂಪ್ಯಾಕ್ಟ್ಫುಲ್ ಆಗಿ ಹಳೆ ಮೂವಿಲಿ ಇದ್ದಂಥ ಸಾಂಗ್ಸ್ಗೆ ಕಂಪೇರ್ ಮಾಡಿದ್ರೆ ಆ ರೀತಿ ಕಿಕ್ ಅಥವಾ ಫೀಲ್ ಕೊಡೋದಿಲ್ಲ ಅಂತ ಅನ್ನಿಸ್ತು. ಇನ್ನೂ ಏನೋ ಬೇಕು ಅನ್ನೋ ರೀತಿ ಅನ್ನಿಸ್ತಿತ್ತು. ಬಟ್ ಆದರೂ ಓಕೆ, ಇರೋದ್ರಲ್ಲಿ ಒಂದು ಮಾಡಿದರೆ ಅನ್ನೋ ಫೀಲ್ ಕೊಡ್ತು. ಆ ಟೈಟಲ್ನ ಹೇಗೆ ಯೂಸ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ನೋ ಅದೇ ರೀತಿ ಯೂಸ್ ಮಾಡಿದ್ದಾರೆ. ಅಂದರೆ ಟೊನಾಲಿಟಿ ವೈಸ್ ಅಥವಾ ಹೇಗೆ ಹಾಡ್ತಾರೆ ಅನ್ನೋದ್ರ ಮೇಲೆ ಆ್ಯಸ್ ಎಕ್ಸ್ಪೆಕ್ಟೆಡ್ ಡೆಲಿವರ್ ಮಾಡಿದ್ದಾರೆ ಅಂತ ಅನ್ನಿಸ್ತು.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಫ್ಯಾನ್ಸ್ಗಳಿಗೆ ಅಂತ ಮಾಡಿರೋವಂಥ ಸಾಂಗ್ ಅಂತ ಅನಿಸುತ್ತೆ. ಅಂದರೆ ಲಿರಿಕಲಿ ಆ ರೀತಿನೇ ಇದೆ. ಮೇ ಬಿ ಮೆಜಾರಿಟಿ ಇಷ್ಟ ಆಗ್ಬೋದು, ಬಟ್ ಇನ್ನು ಕೆಲವ್ರಿಗೆ ಇದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದು ಕಮ್ಮಿನೇ. ಕೆಲವೊಂದು ಕಡೆ ಕೆಲವೊಬ್ರು ಮೆನ್ಷನ್ ಮಾಡೋ ಥರ ಕೆಲವೊಂದು ಬೆಳವಣಿಗೆಗಳೇನಾಯಿತು, ಅದರಿಂದ ಇದರ ಕತೆ ಕೂಡ ಸ್ವಲ್ಪ ಚೇಂಜ್ ಆಗಿರ್ಬೋದು ಅಂತ ನನಗೂ ಕೂಡ ಅನಿಸುತ್ತೆ. ಒರಿಜಿನಲಿ ಸ್ಟಾರ್ಟ್ ಆದಾಗ ಏನಿತ್ತು ಕತೆ, ಅದಕ್ಕಿಂತ ಈಗ ಔಟ್ಪುಟ್ ಏನು ಬರುತ್ತೆ ಅದು ಸ್ವಲ್ಪ ಚೇಂಜ್ ಇರ್ಬೋದು. ಗೊತ್ತಿಲ್ಲ, ಇದು ರೂಮರ್ ಅಷ್ಟೇ ಅಥವಾ ಒಪಿನಿಯನ್ ಅಷ್ಟೇ. ಇದರ ಹಿಂದಿನ ಸಿನಿಮಾಗಳು ಅಥವಾ ಚಕ್ರವರ್ತಿ ಆಗಿರ್ಬೋದು, ಅದಕ್ಕೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಅದೇ ಇನ್ನೂ ಮೇಜರ್ ಆಗಿ ಮೇಲೆ ಟಾಪ್ the list ಬರುತ್ತೆ. ಇದು ಅಷ್ಟೊಂದು ವೈಬ್ ಅಥವಾ ಫೀಲ್ ಕೊಡಲಿಲ್ಲ ಅಂತ ನಂಗನ್ನಿಸ್ತು. ಇನ್ನು ಕೆಲವೊಬ್ರಿಗೆ ಹಾಗೆ ಅನ್ಸುತ್ತೆ. ನಿಮ್ಗೆ ಹೇಗೆ ಅನ್ಸಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಈ ಸಾಂಗ್ ಬಗ್ಗೆ. ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯು ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ಇದ್ರೆ ನೆಮ್ಮದಿಯಾಗಿರ್ಬೇಕು. ಹೇ ಗಿಚ್ಚಿಕಲಕ ಮರಕ ಲಕಮ ಗಿಚ್ಚಿಕಲಕ ಮರಕ. ಲೈಟ್ಸ್ ಆನ್ ಅಂದರೆ ಲಿಟ್ಟಾಗ್ ಬಂದರೆ ಬ್ಲಾಕ್ ಬಸ್ಟರ್ ಪಕ್ಕ. ಜನರೇಷನ್ ಟು ಜನರೇಷನ್ ಮುಗಿ ಬೀಳ್ತಾರೆ ಎಕ್ಕ ಮುಕ್ಕ. He breaks all time records. ಇದ್ರೆ ನೆಮ್ಮದಿಯಾಗಿರ್ಬೇಕು.